ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಡಾಬಾದಲ್ಲಿ ಮಾಡುವಂತಹ ಮಟನ್ ಚಿಕನ್ ಮಸಾಲ ಪೌಡರ್ ಇದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇಪ್ಪತ್ತೈದು ಗ್ರಾಮ್ ಅಥವಾ ಇಪ್ಪತ್ತೈದು, ಧನ್ಯಾ ಇಪ್ಪತ್ತೈದು ಗ್ರಾಮ್ ಅಥವಾ ಎರಡೂವರೆ ಟೇಬಲ್ ಚಮಚದಷ್ಟು, ಇದು ಪಲಾವ್ ಎಲೆ ಐದು, ಚಕ್ಕೆ ಒಂದು ಐದು ಪೀಸು, ಮತ್ತು ಕಪ್ಪು ಏಲಕ್ಕಿ, ಬ್ಲ್ಯಾಕ್ ಏಲಕ್ಕಿ ಅಂತಾರೆ, ದೊಡ್ಡ ಏಲಕ್ಕಿ ಅಂತಾರೆ, ಮೂರು ಪೀಸು. ಇದು ಅನಾನಸ್ ಹೂವು, ಇದು ಇದು ಮೂರು ಪೀಸು. ಲವಂಗ ಒಂದು ಟೇಬಲ್ ಚಮಚದಷ್ಟು. ನಾನು ಇದನ್ನು ನಿಮಗೆ ಬೇಕು ಗ್ರಾಮಲ್ಲಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ಗೋಡಂಬಿ ಸೀಳ್ಕೊಂಡಿರೋದು ಒಂದು ಇಪ್ಪತ್ತು ಪೀಸ್ ಇದೆ, ಸೀಳ್ದಿರೋ ಸಿಕ್ಕುತ್ತೆ, ಅದು ಒಂದು ಹತ್ತು ಪೀಸ್ ತೊಗೊಂಡ್ರೆ ಸಾಕು. ಈ ಕಪ್ಪು ಮೆಣಸು ಒಂದು ಟೇಬಲ್ ಚಮಚ, ಜೀರಿಗೆ ಒಂದು ಟೇಬಲ್ ಚಮಚ, ಸೋಪು ಒಂದು ಟೇಬಲ್ ಚಮಚ, ಏಲಕ್ಕಿ ಒಂದು ಟೇಬಲ್ ಚಮಚ, ಇದು ಕಲ್ಲು ಹೂವು ಅಂತಾರೆ, ಇದು ಗಟ್ಟಿ ಮಾಡಿ ಒಂದು ಟೇಬಲ್ ಚಮಚದಷ್ಟು ತುಂಬಿ ತುಂಬಿ ಹಾಕಬೇಕು. ಇದು ಜಾಪತ್ರೆ, ಇದು ಜಾಕಾಯಿ ಮೇಲಿರುತ್ತೆ ನೋಡಿ, ಅದರ ಸಿಪ್ಪೆ ಇದು ಚಾ ಜಾಪತ್ರೆ. ಇದು ಎರಡು ತುಂಡು ತೊಗೊಂಡ್ರೆ ಸಾಕು. ಒಂದು ಟೀ ಚಮಚದಷ್ಟು ಗಸಗಸೆ ಮತ್ತು ಒಂದು ಟೀ ಚಮಚದಷ್ಟು ಸಾಸಿವೆ, ಮತ್ತು ಈ ಶುಂಠಿ ಒಣಗಿಸಿ ಇಟ್ಕೊಂಡಿರೋದು, ಎರಡು ಇಂಚಿನಷ್ಟು ಶುಂಠಿನ ಮನೇಲೆ ಒಣಗಿಸ್ಕೊಂಡು ಇಟ್ಕೊಂಡಿರೋದು, ಒಣಗಿರೋದು ಹೊರಗಡೆ ಸಿಗುತ್ತೆ. ಒಂದು ಹಿಡಿಯಷ್ಟು ಕರಿಬೇವು, ಈ ಕಡ್ಡಿ ಅಂದರೆ ಒಂದು ಮೂರಿಂದ ನಾಲ್ಕು ಕಡ್ಡಿ ಬರುತ್ತೆ. ಇದಿಷ್ಟನ್ನು ಒಂದು ಹದಿನೆಂಟು ಪದಾರ್ಥ ಇದೆ ಇಲ್ಲಿ. ಈ ಹದಿನೆಂಟು ಪದಾರ್ಥನೂ ಒಂದಾದ್ಮೇಲೆ ಒಂದು ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೊಂಡು ಆಮೇಲೆ ತಣ್ಣಗಾದ್ಮೇಲೆ ಪುಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಆರು ತಿಂಗಳು ವರ್ಷ ಬೇಕಾದರೂ ಇಟ್ಕೋಬೋದು, ಏನೂ ಆಗೋದಿಲ್ಲ. ಇದನ್ನು ಹೆಂಗೆ ಪುಡಿ ಮಾಡೋದು ಅಂದರೆ, ಈಗ ನಾನು ಇಲ್ಲಿ ದೊಡ್ಡ ಪಾ ಬಾಣಲಿ ಇಟ್ಕೊಂಡಿದ್ದೀನಿ, ಕಡಿಮೆ ವಸ್ತು ಇರೋದ್ರಿಂದ ಒಂದೇ ಸಲ ಒಂದು ಮೂರು ನಾಲ್ಕು ಹಂತದಲ್ಲಿ ಗಟ್ಟಿ ಪದಾರ್ಥ ಮೆ ಅದಾದಮೇಲೆ ಯಾವುದ್ಯಾವುದು ಅದಕ್ಕಿಂತ ಮೃದುವಾಗಿರುತ್ತೆ ಅಂಥದ್ದನ್ನ ಹಾಕ್ಕೊಂಡು ಹುರ್ಕೋತೀನಿ. ಇದೆಲ್ಲ ತುಂಬ ಹೊತ್ತು ಆಗುತ್ತೆ ಹುರಿಯೋಕ್ಕೆ, ಅದಕ್ಕೋಸ್ಕರ ಇದನ್ನು ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಪಲಾವ್ ಎಲೆ, ಕರಿಬೇವು, ಚಕ್ಕೆ, ಅನಾನಸು ಮತ್ತು ಕಪ್ಪು ಏಲಕ್ಕಿ, ಇದಿಷ್ಟನ್ನು ಹಾಕ್ಕೊಂಡು ಶುಂಠಿ. ಇದೆಲ್ಲ ಗಟ್ಟಿ ಪದಾರ್ಥ ಆಗಿರೋದ್ರಿಂದ ಹುರಿಯೋಕ್ಕೆ ತುಂಬ ಹೊತ್ತು ಬೇಕಾಗತ್ತೆ. ಮೊದಲಿಗೆ ಇದನ್ನು ಹುರ್ಕೊಳ್ತೀನಿ. ಏಲಕ್ಕಿ ಇಷ್ಟನ್ನು ಕಡಿಮೆ ಉರಿಲಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಗೋಡಂಬಿ, ಲವಂಗ ಮತ್ತು ಜಾಪತ್ರೆ, ಜಾಕ್ ಇದು ಕಲ್ಲು ಹೂವು, ಇದು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಡಿಮೆ ಉರಿಲಿ ಹುರಿಬೇಕು. ಇದು ಹೈ ಫ್ಲೇಮ್ ಮಾಡಿಕೊಂಡ್ರೆ ಕಪ್ಪಗಾಗ್ಬಿಡುತ್ತೆ, ಪರಿಮಳ ಹೋಗ್ಬಿಡುತ್ತೆ. ಅದು ಹುರಿದಾಗಿದೆ ಇವಾಗ ಒಂದು ನೈಂಟಿ ಪರ್ಸೆಂಟ್ ಹುರಿದಾಗಿತ್ತದು. ಆ ಇನ್ನೊಂದು ಹತ್ತು ಪರ್ಸೆಂಟ್ ಹುರಿಬೇಕು ಅನ್ನೋವಾಗ ಧನ್ಯ, ಸೋಂಪು, ಜೀರಿಗೆ, ಮೆಣಸು ಹಾಕ್ಕೊಂಡು ಹುರ್ಕೊಂಡೆ. ಅದಾದಮೇಲೆ ಇನ್ನೇನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀವಿ ಅನ್ನುವಾಗ ಬಿಸಿ ಇರುವಾಗಲೇ ಈ ಸಾಸಿವೆ ಮತ್ತು ಗಸಗಸೆನ ಹಾಕ್ಕೊಂಡು ಒಂದು ನಿಮಿಷ ಕೈ ಆಡಿಸಿದ್ರೆ ಸಾಕು, ಆ ಬಿಸಿಗೆ ಅದು ಚಿಟಪಟ ಅಂತ ಸೌಂಡ್ ಮಾಡುತ್ತೆ. ಇದೆಲ್ಲ ಹುರಿದಾದ್ಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೂ ತಣ್ಣಗೆ ಮಾಡಿ ನೋಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಆರು ತಿಂಗಳು ಇಟ್ಕೋಬೋದು. ಗ್ರೇವಿ ಅಂತೂ ತುಂಬಾ ಟೇಸ್ಟಾಗಿ ಬರುತ್ತೆ. ಮಟನ್ ಚಿಕನ್ ಎಲ್ಲ ಮಾಡ್ಕೋಬೋದು, ವೆಜ್ಜು ಪನ್ನೀರು ಇಲ್ಲ ಬೇಬಿ ಕಾರ್ನ್ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು ಮಸಾಲ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿಗೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಇದು ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಹುರಿದಾದ್ಮೇಲೆ ಟೊಮೆಟೊ ಹಾಕ್ಕೊಂಡು ಒಂದು ಟೊಮೆಟೊ ಇಲ್ಲ ಒಂದು ಎರಡು ಟೊಮೆಟೊ ಹಾಕ್ಕೊಂಡು, ಗ್ರೇವಿ ಆದರೆ ಎರಡು ಟೊಮೆಟೊ ಹಾಕ್ಕೊಳ್ಳಿ. ಸ್ವಲ್ಪ ಡ್ರೈ ಆಗಿ ಮಾಡ್ಕೊಳ್ತೀನಿ ಅಂದರೆ ಒಂದು ಟೊಮೆಟೊ ಸಾಕು. ಇಲ್ಲಿ ನಾನು ಚಿಕನ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಅರಿಶಿಣ, ಒಂದು ಅರ್ಧ ಟೇಬಲ್ ಚಮಚದಷ್ಟು ಉಪ್ಪು ಹಾಕ್ಕೊಂಡು ಒಂದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಚಮಚದಷ್ಟು ಅಚ್ಚ ಖಾರದ ಪುಡಿ, ನಿಮ್ಗೆ ಖಾರ ಜಾಸ್ತಿ ತಿಂತೀವಿ ನಾವು ಬೇಕು ಅಂತಂದರೆ ಒಂದು ಮುಕ್ಕಾಲು ಟೀ ಸ್ಪೂನ್ ಹಾಕ್ಕೋಬೋದು. ಒಂದು ಟೀ ಚಮಚದಷ್ಟು ಧನಿಯಾ ಪುಡಿ, ಮತ್ತು ನಾವು ಚಿಕನ್ ಮಟನ್ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಪೌಡರು, ಅದು ಎರಡು ಟೇಬಲ್ ಚಮಚದಷ್ಟು ಹಾಕ್ಕೋಬೇಕು. ಇದು ಒಟ್ಟು ನಾಲ್ಕು ಜನಕ್ಕೆ ಸರಿಯೋಗ ಸರಿಯಾಗಿ ಆಗುತ್ತೆ. ತಿನ್ನೋಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಡಾಬಾಗಳಲ್ಲಿ ನೀವು ತಿಂದಿರ್ಬೋದು, ಗ್ರೇವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಎಕ್ಸಲೆಂಟಾಗಿರುತ್ತೆ. ಮಸಾಲ ಎಲ್ಲ ಹಾಕಿ ಒಂದು ನಿಮಿಷ ಎರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಇದಾದಮೇಲೆ ನಮಗೆ ಗ್ರೇವಿಗೆ ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಒಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ಳಿ. ಇಲ್ಲ ನನಗೆ ಸೆಮಿ ಡ್ರೈ ಇರಲಿ ಅಂತ ಅಂತಂದರೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಕಡಿಮೆ ಉರಿ ಮಾಡಿ ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಸಣ್ಣ ಉರಿಲಿ ಬೇಯಬೇಕಿದು. ಮಸಾಲ ಹಾಕಿದ್ಮೇಲೆ ಹೈ ಫ್ಲೇಮ್ ಹಾಕಿದ್ರೆ ಮಸಾಲ ಎಲ್ಲ ಸೀದೋಗುತ್ತೆ. ಯಾವುದೇ ಮಸಾಲ ಹಾಕಿದ್ಮೇಲೆ ಸಣ್ಣ ಉರಿಲಿ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಬೆರಳು ಚೀಪ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಹಾಗೆ ಸೈಡಿಗೆ ತಿಂತೀನಿ ಅಂದರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಡಾಬಾಗಳಲ್ಲಿ ಇದೇ ಮಸಾಲ ಉಪಯೋಗಿಸಿ ಮಾಡ್ಕೊಳ್ಳೋದು. ನೀವು ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.